ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಒಂದು ಟಾಪಿಕ್ ಬಂದು ನಿಮ್ಮ ಕಳೆದು ಹೋದ ಮೊಬೈಲನ್ನು ಹೇಗೆ ನಾವು ಮರಳಿ ಪಡಿಬೋದು ಅನ್ನೋದಾಗಿರುತ್ತೆ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಡೈರೆಕ್ಟ್ ವಿಡಿಯೋಗೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇತ್ತೀಚಿನ ದಿನಗಳಲ್ಲಂತೂ ಮೊಬೈಲ್ ಒಂದು ನಮ್ಮ ಪ್ರಮುಖವಾದ ಭಾಗವೇ ಆಗ್ಬಿಟ್ಟಿದೆ. ಸ್ಮಾರ್ಟ್ಫೋನ್ ಇಲ್ಲದೆ ಯಾವುದೇ ಕೆಲಸಗಳು ಕೂಡ ಆಗಲ್ಲ. ಪ್ರತಿಯೊಂದು ಕೆಲಸಕ್ಕೂ ನಾವು ಮೊಬೈಲನ್ನೇ ಅವಲಂಬಿಸಿರ್ತೀವಿ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಇತ್ತೀಚಿನ ವಿದ್ಯಮಾನಗಳಲ್ಲಿ ನಾವು ಮೊಬೈಲಿಗೆ ಹೆಚ್ಚು ಅಡಿಕ್ಟ್ ಆಗಿದ್ದೀವಿ ಅಂತಲೇ ಹೇಳ್ಬೋದು. ನಮ್ಮ ಯಾವುದೇ ಕೆಲಸ ಕಾರ್ಯಕ್ಕೂ ಕೂಡ ನಾವು ಮೊಬೈಲನ್ನೇ ಬಳಸ್ತಾ ಇರ್ತೀವಿ. ನಮ್ಮ ಖಾಸಗಿ ಒಂದು ಕೆಲಸಗಳಿಂದ ಹಿಡಿದು ನಮ್ಮ ಖಾಸಗಿ ವಿಡಿಯೋಗಳನ್ನು ಚಿತ್ರೀಕರಿಸ್ಕೊಳ್ಳೋದಕ್ಕೂ ಕೂಡ ನಾವು ಮೊಬೈಲನ್ನೇ ಅವಲಂಬಿಸಿರ್ತೀವಿ. ಆದರೆ ಇಂಥ ಮೊಬೈಲು ನಮ್ಮಿಂದ ಕೈ ತಪ್ಪೋದ್ರೆ ಅಥವಾ ಇಂಥ ಮೊಬೈಲನ್ನು ಯಾರಾದರೂ ಕದ್ರೆ ಅಲ್ಲಿರ್ತಕ್ಕಂಥ ಖಾಸಗಿ ಮಾಹಿತಿಗಳು ಕೂಡ ಸೋರಿಕೆ ಆಗ್ಬೋದು. ಆದರೆ ಅಂಥ ಸಂದರ್ಭದಲ್ಲಿ ನಾವು ತಗೊಳ್ಬೇಕಾದ ನಿರ್ಧಾರಗಳೇನು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ಮೊದಲನೇದಾಗಿ ನಿಮ್ಮ ಮೊಬೈಲನ್ನು ನೀವು ಕಳ್ಕೊಂಡ ತಕ್ಷಣ ಅಥವಾ ನಿಮ್ಮ ಮೊಬೈಲನ್ನು ಯಾರೇ ಕದ್ರೂ ನೀವು ಮಾಡಬೇಕಾದಂಥ ಮೊದಲನೇ ಕೆಲಸ ಏನಪ್ಪಾ ಅಂದರೆ ನಿಮ್ಮ ಸಿಮ್ ಕಾರ್ಡನ್ನು ನೀವು ನಿಷ್ಕ್ರಿಯಗೊಳಿಸಬೇಕು. ಅಂದರೆ ನಿಮ್ಮ ಸಿಮ್ ಕಾರ್ಡನ್ನು ನೀವು ಡೆಡ್ ಮಾಡಿಸ್ಬೇಕು. ಇದು ಮೊದಲನೇ ವಿಧಾನ ಆಗಿರುತ್ತೆ. ಇದನ್ನ ಹೇಗಪ್ಪ ಮಾಡೋದು ಅಂದರೆ ನೀವು ನಿಮ್ಮ ಟೆಲಿಕಾಂ ಆಪರೇಟರ್ ಅಥವಾ ಕಸ್ಟಮರ್ ಕೇರನ್ನು ಸಂಪರ್ಕಿಸಬೇಕಾಗುತ್ತೆ. ಅವರ ನಂತರ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ಒಂದು ನಾಲ್ಕು ನಾಲ್ಕು ಎರಡು ಎರಡು ಸಂಖ್ಯೆಯನ್ನು ಡಯಲ್ ಮಾಡಬೇಕಾಗುತ್ತೆ. ಸೊ ಈ ಮೂಲಕ ನೀವು ಅವ್ರನ್ನ ಸಂಪರ್ಕಿಸಿದ್ರೆ ನಿಮಗೆ ಅವರು ಮಾಹಿತಿಯನ್ನ ಕೊಡ್ತಾರೆ. ಸೊ ನೀವು ನಿಮ್ಮ ಸಿಮ್ ಕಾರ್ಡನ್ನು ನಿಷ್ಕ್ರಿಯಗೊಳಿಸಬಹುದು. ಎರಡನೇದಾಗಿ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆಗೆ ನೀವು ಹೋಗಿ ಅಲ್ಲಿ ಎಫ್ I R ಅನ್ನ ದಾಖಲಿಸಬೇಕಾಗುತ್ತೆ. ಯಾಕಪ್ಪ ಅಂದ್ರೆ ಅಲ್ಲಿರ್ತಕ್ಕಂಥ ಖಾಸಗಿ ಮಾಹಿತಿ ಆಗಿರ್ಬೋದು, ಖಾಸಗಿತನ ಆಗಿರ್ಬೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನೀವು ನಿಮ್ಮ I M E I ನಂಬರನ್ನು ತಗೊಂಡೋಗಿ ನೀವು ನಿಮ್ಮ ಒಂದು ಎಫ್ I R ಅನ್ನ ರಿಜಿಸ್ಟರ್ ಮಾಡಬೇಕಾಗುತ್ತೆ. ಆದರೆ ನೀವು ಎಫ್ I R ಅನ್ನ ದಾಖಲಿಸೋಕ್ಕಿಂತ ಮುಂಚೆ ನೀವು ನಿಮ್ಮ ಮೊಬೈಲಲ್ಲಿ I M E I ನಂಬರನ್ನು ನೀವು ತಗೊಂಡಿರ್ಬೇಕಾಗುತ್ತೆ. ಸೊ ನೀವು ಮೊಬೈಲಿನಲ್ಲಿ ಅಬೌಟ್ ಅಂತ ಹೋಗಿ ಹೊಡೆದ್ರೆ ನಿಮ್ಮ ಮೊಬೈಲಲ್ಲಿ ಆಲ್ರೆಡಿ ಮೊಬೈಲ್ನ ಡೀಟೇಲ್ಸ್ ಎಲ್ಲ ನಿಮಗೆ ಬರುತ್ತೆ. ಅದನ್ನು ನೀವು ಮೊದಲೇ ಸ್ಕ್ರೀನ್ಶಾಟ್ ಮಾಡಿ ಅಥವಾ ಒಂದು ಕಡೆ ಬರೆದಿಟ್ಕೊಂಡಿದ್ರೆ ನಿಮಗೆ ತುಂಬ ಯೂಸ್ ಆಗುತ್ತೆ. ಇನ್ನು ಮೂರನೇ ಆಪ್ಷನ್ ಏನಪ್ಪಾ ಅಂದರೆ ನಿಮ್ಮ ಮೊಬೈಲ್ ಫೋನನ್ನು ನೀವು ರಿಮೋಟ್ ಆಗಿ ಲಾಕ್ ಮಾಡೋದು, ಅಂದರೆ ನಿಮ್ಮ ಡೇಟಾವನ್ನು ತೆರವುಗೊಳಿಸೋದು. ಈ ಫೀಚರ್ಸನ್ನು ನೀವು ಬಳಸಬೇಕು ಅಂದರೆ ನೀವು ನಿಮ್ಮ ಮೊಬೈಲ್ ಫೋನಲ್ಲಿ ಮೊದಲೇ find my device ಆಗಿರ್ಬೋದು, find my mobile ಆಗಿರ್ಬೋದು, ಈ ಒಂದು ಅಪ್ಲಿಕೇಶನ್ಗಳನ್ನು ಇನ್ಸ್ಟಾಲ್ ಮಾಡಿಕೊಂಡು ಅಥವಾ ನಿಮ್ಮ ಮೊಬೈಲಲ್ಲಿ ಕೊಟ್ಟಿದ್ರೆ ಇದನ್ನು ಆನ್ ಮಾಡ್ಕೊಂಡಿರ್ಬೇಕಾಗುತ್ತೆ. ಸೊ ಇದನ್ನು ಆನ್ ಮಾಡಿದರೆ ಮಾತ್ರ ನೀವು ನಿಮ್ಮ ಮೊಬೈಲನ್ನು ಲಾಕ್ ಮಾಡ್ಬೋದು ಮತ್ತು ನಿಮ್ಮ ಮೊಬೈಲಲ್ಲಿ ಇರ್ತಕ್ಕಂಥ ಡಾಟಾವನ್ನು ನೀವು ತೆರವುಗೊಳಿಸಬಹುದಾಗಿರುತ್ತೆ. ಪ್ರತಿಯೊಬ್ಬರ ಮೊಬೈಲಲ್ಲೂ ಕೂಡ find my device application ಇರುತ್ತೆ, ಅದನ್ನು ನೀವು ಆನ್ ಮಾಡ್ಕೊಂಡಿರಲ್ಲ. ಸೊ ಇವಾಗಲೇ ಹೋಗಿ ನೀವು ಆನ್ ಮಾಡ್ಕೊಂಡ್ರೆ ನಿಮಗೆ ಕಳ್ಕೊಂಡ್ರೆ ಅಥವಾ ಯಾರಾದರೂ ನಿಮ್ಮ ಮೊಬೈಲ್ನ ಕದ್ದಂಥ ಸಂದರ್ಭದಲ್ಲಿ ಈ ಒಂದು ಫೀಚರ್ಸ್ ನಿಮಗೆ ಅಪ್ಲಿಕೇಶನ್ ನಿಮಗೆ ತುಂಬ ಯೂಸ್ ಆಗುತ್ತೆ. ಸೊ ಈ ಕೂಡಲೇ ನೀವು ಇದನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಪ್ಪ ಅಂದರೆ ಎಂತೆಂಥ ಅಪ್ಲಿಕೇಶನ್ಗಳನ್ನು ಯಾವ್ಯಾವುದನ್ನು ನಮ್ಮ ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡಿರ್ತೀವಿ, ಆದರೆ ನಮ್ಮ ಮೊಬೈಲಿನ ಒಂದು ಸೆಕ್ಯೂರಿಟಿಗೋಸ್ಕರ ನಮ್ಮ ಮೊಬೈಲಲ್ಲೇ ಕೊಟ್ಟಿರ್ತಕ್ಕಂಥ ಕೆಲವೊಂದು ಅಪ್ಲಿಕೇಶನ್ಗಳ ಬಗ್ಗೆ ನಮಗೆ ಗೊತ್ತಿರಲ್ಲ. ಸೊ ಆ ಕನಿಷ್ಠ ಜ್ಞಾನ ನಮಗಿಲ್ಲ ಅಂದರೆ ನಮ್ಮ ಖಾಸಗಿತನ ಆಗಿರ್ಬೋದು, ನಮ್ಮ ಖಾಸಗಿತನದ ಹಕ್ಕಿಗೆ ಸಂಬಂಧಿಸತಕ್ಕಂಥ ಯಾವುದೇ ಒಂದು ಮಾಹಿತಿಗಳು ನಾವು ಮೊಬೈಲ್ ಫೋನನ್ನು ಕಳ್ಕೊಂಡಂಥ ಸಂದರ್ಭದಲ್ಲಿ ನಮ್ಮಿಂದ ಅದು ತುಂಬಾ ದುರುಪಯೋಗ ಪಡಿಸ್ಕೊಳ್ಳೋರು ಜಾಸ್ತಿ ಇರ್ತಾರೆ. ಸೊ ಅದಕ್ಕೋಸ್ಕರ ನಾವು ಈ ಅಪ್ಲಿಕೇಶನನ್ನು ಆನ್ ಮಾಡಿಕೊಂಡು ಅದೇ ರೀತಿಯಾಗಿ ನಿಮ್ಮ E M I E I ನಂಬರನ್ನು ನೀವು ಕೂಡ ಬರ್ಕೊಂಡು ಇಟ್ಕೊಂಡ್ರೆ ಒಂದು ಕಡೆ ತುಂಬ ಯೂಸ್ ಆಗುತ್ತೆ. ಸೊ ಇದರೆಲ್ಲದರ ಜೊತೆಗೆ ನೀವು ನಿಮ್ಮ ಮೊಬೈಲಲ್ಲಿ ಎಲ್ಲರೂ ಕೂಡ ಬೇಸಿಕ್ ಆಗಿ ಹೇಳ್ಬೇಕಂದ್ರೆ ಎಲ್ಲರೂ ಕೂಡ ತಮ್ಮ ಮೊಬೈಲಲ್ಲಿ ಪ್ಯಾಟರ್ನ್ ಆಗಿರ್ಬೋದು, ಲಾಕ್ ಆಗಿರ್ಬೋದು, ಪಿನ್ ಆಗಿರ್ಬೋದು ಸೆಟ್ ಮಾಡಿರ್ತಾರೆ. ಇದನ್ನು ಕಂಪ್ಲೀಟಾಗಿ ನೀವು ಆನ್ ಮಾಡ್ಕೊಂಡಿದ್ರೆ, ಎಲ್ಲ ರೀತಿಯಲ್ಲೂ ಸೆಟ್ ಮಾಡ್ಕೊಂಡಿದ್ರೆ ಇದು ಕೂಡ ನಿಮ್ಮ ಮೊಬೈಲ್ಗೆ ಸ್ವಲ್ಪ ಪ್ರಮಾಣದಲ್ಲಾದರೂ ನಿಮಗೆ ಸೆಕ್ಯೂರಿಟಿಯನ್ನು ಕೊಡುತ್ತೆ. ಆದರೆ ಇದಕ್ಕಿಂತ ಹೆಚ್ಚಾಗಿ ನಾನು ಸ್ಟಾರ್ಟಿಂಗಿಂದ ಹೇಳಿದ್ನಲ್ಲ ಮೂರು ಪಾಯಿಂಟ್ಸು, ಆ ಮೂರು ಪಾಯಿಂಟ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಯಾವುದೇ ಸಂದರ್ಭದಲ್ಲಿ ನಿಮ್ಮ ಮೊಬೈಲನ್ನು ಕಳ್ಕೊಂಡ್ರೆ ನೀವು ತಕ್ಷಣದಲ್ಲಿ ಈ ಮೂರು ಪಾಯಿಂಟ್ಸನ್ನು ಮಾಡಿದ್ದೇ ಆದರೆ, ಆದರೆ ಈ ಮೂರು ಪಾಯಿಂಟ್ಸನ್ನು ಮಾಡೋಕ್ಕಿಂತ ಮುಂಚೆ ನಾನು ಹೇಳಿದ ರೀತಿ ನೀವು ನಡ್ಕೊಂಡಿರಬೇಕು ಮತ್ತು ಇದನ್ನು ಆನ್ ಮಾಡಿ ಇಟ್ಕೊಂಡಿರಬೇಕು. ಆ ರೀತಿ ಏನಾದರೂ ಆದರೆ ನಿಮ್ಮ ಮೊಬೈಲನ್ನು ಕಳ್ಕೊಂಡಿರೋ ಮೊಬೈಲನ್ನು ನೀವು ತಕ್ಷಣದಲ್ಲಿ ಅಲ್ಲ ಅಂದ್ರೂ ಒಂದು ಮೂರು ದಿನ ಆದ ಮೇಲಾದ್ರು ಒಂದು ನಾಲ್ಕು ದಿನ ಈ ಥರ ರೀತಿಯಲ್ಲಿ ನಿಮಗೆ ತಗೋಬೋದು ವಾಪಸ್ಸು. ಆದರೆ ನೀವು ಯಾವುದನ್ನು ಕೂಡ ಆನ್ ಮಾಡಿಲ್ಲ, ನಾವು ಯಾವುದನ್ನು ಕೂಡ ಒಂದು ರೀತಿ ಬಳಸ್ಕೊಂಡಿಲ್ಲ ಅಂದರೆ ಖಂಡಿತವಾಗ್ಲೂ ನಿಮ್ಮ ಮಾಹಿತಿಯನ್ನು ಜೊತೆಗೆ ಸೋರಿಕೆ ಆಗೋದ್ರ ಜೊತೆಗೆ ನಿಮ್ಮ ಮೊಬೈಲ್ ಕೂಡ ಯಾವತ್ತೂ ಕೂಡ ನಿಮಗೆ ವಾಪಸ್ ಬರೋದಿಲ್ಲ, ಮೊಬೈಲ್ ಫೋನ್ ಕೂಡ ಸಿಗೋದಿಲ್ಲ. ಅದು ಕಳ್ಳರ ಕೈಗೆ ಅಥವಾ ಯಾರೋ ಇನ್ನೊಬ್ಬರ ಕೈಗೆ ಸಿಕ್ಕರೆ ನಿಮ್ಮ ಖಾಸಗಿ ಮಾಹಿತಿಗಳನ್ನಾಗಿರ್ಬೋದು, ನಿಮ್ಮ ಬ್ಯಾಂಕ್ ಆಗಿರ್ಬೋದು, ನಿಮ್ಮ ಯಾವುದೋ ಒಂದು ಖಾಸಗಿತನದ ಫೋಟೋ, ವಿಡಿಯೋ ಇವೆಲ್ಲವನ್ನು ಕೂಡ ಅವರಿಟ್ಟು ನಿಮಗೆ ಬ್ಲ್ಯಾಕ್ ಮೇಲ್ ಮಾಡ್ಬೋದು. ಸೊ ಈ ಎಲ್ಲದರಿಂದಾಗಿ ಈ ಫೀಚರ್ಸ್ಗಳನ್ನು ನೀವು ಆನ್ ಮಾಡ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಮೊಬೈಲನ್ನು ನೀವು ಕಳ್ಕೊಂಡ್ರೆ ಮರಳಿ ನಿಮಗೆ ನಿಮ್ಮ ಮೊಬೈಲ್ ಖಂಡಿತವಾಗ್ಲೂ ಸಿಗುತ್ತೆ ಅಂತ ಹೇಳ್ತಾ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.